ಚಿಕ್ಕಮಗಳೂರು ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಹಾಗೂ ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಆದ್ದರಿಂದ ಈ ಕೂಡಲೇ ಬಸ್ ನಿಲ್ದಾಣಕ್ಕೆ ಕುಡಿಯುವ ನೀರು ವ್ಯವಸ್ಥೆ ಹಾಗೂ ಸ್ವಚ್ಛತೆಯನ್ನ ಕಾಪಾಡಬೇಕು ಎಂದು ಒತ್ತಾಯಿಸಿ ಸಮಾಜ ಪರಿವರ್ತನಾ ಸಂಘದ ವತಿಯಿಂದ ಕೆಎಸ್ಆರ್ಟಿಸಿ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಬಳಿಕ ಮಾತನಾಡಿದ ಸಮಾಜ ಪರಿವರ್ತನಾ ಸಂಘದ ಸಂಘಟನಾ ಕಾರ್ಯದರ್ಶಿ ಜಗದೀಶ್ ಕೋಟೆ, ಈ ವಿಚಾರವಾಗಿ ಅನೇಕ ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ಈಗಲಾದರೂ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಬಸ್ ನಿಲ್ದಾಣಕ್ಕೆ ಪ್ರಯಾಣಿಕರಿಗಾಗಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಹಾಗೂ ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆಯನ್ನ ಕಾಪಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಹೃದಯ ಭಾಗದಲ್ಲಿರುವ ಬಸ್ ನಿಲ್ದಾಣದ ಒಂದು ಅವಸ್ಥೆ ಬಗ್ಗೆ ನಮ್ಮ ಸಮಾಜ ಪರಿವರ್ತನಾ ಸಂಘದ ವತಿಯಿಂದ ಸಾರ್ವಜನಿಕ ಕಾಳಜಿಯಿಂದ ನಾವು ಇವತ್ತು ಮಾನ್ಯ DC ವಿಭಾಗ ನಿಯಂತ್ರಣಾಧಿಕಾರಿಗೆ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಆದರೆ ಇವತ್ತೇನು ಚಿಕ್ಕಮಗಳೂರಿಗೆ ದಿನನಿತ್ಯ ಪ್ರವಾಸಿಗರು ಮತ್ತು ನಾಗರಿಕರು ದಿನನಿತ್ಯ ಭೇಟಿ ಕೊಡ್ತಾರೆ. ಎಲ್ಲೋ ನಾವು ಕಾಫಿ ನಾಡು ಚಿಕ್ಕಮಗಳೂರು ಅಂತೇಳಿ ಇವತ್ತು ಹೆಸರುವಾಸಿಯಾಗಿರುವಂಥ ಇವತ್ತು ನಮ್ಮೂರಿಗೆ ಒಂದು ಕಪ್ಪು ಚುಕ್ಕೆ ಅನ್ನೋ ರೀತಿಲಿ ಇವತ್ತು ಆ ಸ್ವಚ್ಛತೆ ಮತ್ತು ಯಾವುದೇ ಥರದ ಒಂದು ಅಂಗಡಿಗಳಲ್ಲಿ ಯಾವುದೇ ಒಂದು ಆಹಾರ ಪದಾರ್ಥಗಳನ್ನ ಒಂದು ಯಾವುದೇ ಒಂದು ಗ್ಲಾಸ್ ಹಿಡ್ದಲೇ ಒಂದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುವಂಥ ರೀತಿ ವ್ಯಾಪಾರ ಆಗ್ತಾ ಇದೆ. ಮತ್ತು ಅಲ್ಲಿ ಕುಡಿಯೋ ನೀರಿನ ಯಾವುದೋ ಒಂದು ಕುಡಿಯೋ ನೀರನ್ನು ಒಂದು ವ್ಯವಸ್ಥೆ ಇಲ್ಲ. ಈ ಬಸ್ ಸ್ಟ್ಯಾಂಡಲ್ಲಿ ವ್ಯವಸ್ಥೆಗಳ ಆಗ್ರಹ ಇದೆ. ಪ್ರತಿಯೊಂದು ಮೂಲೆಯಲ್ಲೂ ಇವತ್ತು ದುರ್ವಾಸನೆ ಬೀರುವಂಥ ವ್ಯವಸ್ಥೆ ಇದೆ. ಏನು ಈ ಕಾಫಿ ನಾಡು ಚಿಕ್ಕಮಗಳೂರು ಅಂತ ಹೆಸರುವಾಸಿಗೆ ಇದು ಒಂಥರ ಕೆಟ್ಟ ಹೆಸರು ತರುವಂಥ ವ್ಯವಸ್ಥೆ ಆಗಿದೆ. ಇದನ್ನು ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳ ಗಮನಕ್ಕೆ ತಂದು ನಾವು ಸ್ಥಳ ಪರಿಶೀಲನೆ ಮಾಡಿದ್ವಿ. ವಿಭಾಗೀಯ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಹಲವಾರು ಕಡೆ ಸ್ವಚ್ಛತೆ ಒಂದು ಕುಂದುಕೊರತೆ ಕೊರತೆ ಕಾಡ್ತಾ ಇದೆ. ಅದರಿಂದ ದಯಮಾಡಿ ಇದನ್ನು ಪರಿಶೀಲನೆ ಮಾಡಿ, ಅವರು ಒಂದು ಆ್ಯಕ್ಷನ್ ತಗೊಂಡು ಇದನ್ನು ಸರಿಪಡಿಸ್ಬೇಕು ಅಂತೇಳಿ ನಾವು ಒಂದು ಮನವಿ ಮಾಡಿ.
ಬಸ್ ಸ್ಟ್ಯಾಂಡಲ್ಲಿ ಏನು ಅವ್ಯವಸ್ಥೆ ಇದೆ ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳು ಹೋಗಿ ಇದು ಮಾಡಿದ್ವಿ. ಅವ್ರು ಇಲ್ಲ, ಆ ಥರ ಏನು ಇಲ್ಲ ಅಂತ ಹೇಳಿದಕ್ಕೆ ಖುದ್ದು ಬಂದು ನೀವೇ ನೋಡಿ ಅಂತೇಳಿ ಇವತ್ತೆಲ್ಲ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಅವ್ಯವಸ್ಥೆ, ಕಸ ವಿಲೇವಾರಿ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಅಂಗಡಿಗಳಲ್ಲಿ ಸ್ವಚ್ಛತೆ ಇಲ್ದಿರುವುದು, ಶೌಚಾಲಯ ನಿರ್ವಹಣೆಯಲ್ಲಿ ವಿಫಲ ಆಗಿದ್ದು, ಇದೆಲ್ಲ ಕಣ್ಣಾರೆ ಕಂಡಿದ್ದಾರೆ. ಕಂಡಾದ್ಮೇಲೆ ಈಗ ಅವ್ರ ಮನವರಿಕೆ ಆಗಿದೆ. ಈಗ ಹೇಳಿದ್ದಾರೆ, ನಾನೊಂದು 2-3 ದಿವಸದಲ್ಲಿ ಇದನ್ನೆಲ್ಲ ಸರಿಪಡಿಸ್ತೀನಿ ಅಂತೇಳಿ. ಹಾಗಾಗಿ ಲಿಖಿತವಾಗಿ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ ನಾವು. ಈಗ ನಾನು ಇನ್ನು 2-3 ದಿವಸದಲ್ಲಿ ಸರಿ ಮಾಡ್ತೀನಿ, ಇನ್ನು ಯಾರಿಗೂ ಪ್ರಯಾಣಿಕರಿಗೆ ಸಾರ್ವಜನಿಕರಾಗ್ದಂಗೆ ನಾನು ಇನ್ನು ಮುಂದೆ ನೋಡ್ಕೊತೀನಿ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ. ಅದೇನಾದ್ರು ಅವರು ಈಡೇರ್ಸಕ್ಕೆ ಏನಾದ್ರು ವಿಫಲ ಆದರೆ ಅವ್ರ ಮೇಲಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾವು ದೂರನ್ನು ಕೊಡ್ತೀವಿ. ಮತ್ತು ಇಲ್ಲಿ ಜನಪ್ರತಿನಿಧಿಗಳಾದವರು ಈ ಕಡೆ ಬಂದು ಸ್ವಲ್ಪ ಗಮನ ಹರಿಸಿ ಬಸ್ ಸ್ಟ್ಯಾಂಡಿಗೆ ಏನು ಮೂಲಭೂತ ಸೌಕರ್ಯಗಳು ಕೊರತೆ ಇದೆ ಅದನ್ನು ಮುಂದೆ ಸರಿಪಡಿಸಬೇಕು ಅಂತೇಳಿ ನಾನು ಜಿಲ್ಲಾಡಳಿತಕ್ಕೂ ಮತ್ತು ಇಲ್ಲಿನ ಜನಪ್ರತಿನಿಧಿಗಳಿಗೂ ಮನವಿ ಮಾಡ್ತೀನಿ.
ಸಂಘ ಮುಂದಿನ ದಿನದಲ್ಲಿ ಸಾಕಷ್ಟು ಮುಂದಿನ ದೂರುಗಳನ್ನ ಸಲ್ಲಿಸ್ತೀವಿ. ಮತ್ತು ಎರಡನೇದಾಗಿ ನಮ್ಮ ಹ್ಯೂಮನ್ ರೈಟ್ಸ್ಗೆ ಆಗಲೇ ಸಲ್ಲಿಸಿದ್ವಿ ಇದರ ಬಗ್ಗೆ, ದೂರಿನ ಬಗ್ಗೆ. ಆದರೂ ಈಗ ರಿಜಿಸ್ಟರ್ ಆಗಿದೆ ಕೇಸು. ಮುಂದಿನ ದಿನದಲ್ಲಿ ಅದು ನೋಟಿಸ್ ಇಶ್ಯೂ ಆಗುತ್ತೆ DC ಅವರಿಗೆ. ಅದರಲ್ಲೂ ನಾವು ವಿಫಲವಾದ ಪಕ್ಷದಲ್ಲಿ ನಾವು ನಮ್ಮ ಸಂಘಟನೆಯಿಂದ ಮುಂದೆ ಧರಣಿ ಕೂರೋದು ಮಾಡ್ತೇವೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಕರೀಂ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.